ಮಾಜಿ ಶಾಸಕ ಮೊಯ್ದೀನ್ ಬಾಬಾ ಸೋದರ ನಿಗೂಢ ಕಣ್ಮರೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮುಮ್ತಾಜ್ ಅಲಿ ನಾಪತ್ತೆ ಹಿಂದಿದೆಯಾ ಮಹಿಳೆಯ ಕೈವಾಡ? ಇಂಥದ್ದೊಂದು ಪ್ರಶ್ನೆ ಈಗ ಮುನ್ನೆಲೆಗೆ ಬಂದಿದೆ. ಆ ಮಹಿಳೆಯಿಂದ ಮುಮ್ತಾಜ್ ಅಲಿಗೆ ನಿರಂತರ ಬ್ಲಾಕ್ ಮೇಲ್ ಆಗ್ತಾ ಇತ್ತ? ಮುಮ್ತಾಜ್ ವಿಡಿಯೋ ಮುಂದಿಟ್ಟು ಮಹಿಳೆ ಬ್ಲಾಕ್ ಮೇಲ್ ಮಾಡಿದ್ಲ? ಹಾಗಾದ್ರೆ ಏನದು ವಿಡಿಯೋ, ಆ ಮಹಿಳೆ ಯಾರು? ಸದ್ಯಕ್ಕೆ ಎಲ್ಲವೂ ಕೂಡ ನಿಗೂಢವಾಗಿದೆ. ಬ್ಲಾಕ್ ಮೇಲ್ ಆಯಾಮದಲ್ಲಿ ಪೊಲೀಸರಿಂದ ತನಿಖೆ ಮುಂದುವರಿತಾ ಇದೆ. ಒಂದು ಕಡೆ ನಾಪತ್ತೆಯಾದಂಥ ಅಲಿಗೆ ಹುಡುಕಾಟ ನಡೀತಾ ಇದ್ರೆ, ಮತ್ತೊಂದು ಕಡೆ ತನಿಖೆ. ಮದುವೆ ಆಗುವಂತೆ ಮಹಿಳೆಯಿಂದ ಬ್ಲಾಕ್ ಮೇಲ್. ಮಸೀದಿ ವಿಚಾರದಲ್ಲಿ ಆ ನಾಲ್ವರಿಗೂ ಮುಮ್ತಾಜ್ಗೂ ಫೈಟ್ ಇತ್ತು. ಆ ಮಹಿಳೆಗೆ ಸಾಥ್ ಕೊಟ್ರ ಆ ನಾಲ್ವರು ವ್ಯಕ್ತಿಗಳು, ಎಲ್ಲವೂ ಕೂಡ ನಿಗೂಢವಾಗಿದೆ. ಕೂಳೂರು ಸೇತುವೆ ಮೇಲೆ ಮುಮ್ತಾಜ್ ಕಾರು ಪತ್ತೆಯಾಗಿತ್ತು. ಸೇತುವೆ ಮೇಲೆ ಕಾರು ನಿಲ್ಲಿಸಿ ಮುಮ್ತಾಜ್ ನಿಗೂಢವಾಗಿ ಕಣ್ಮರೆಯಾಗಿದ್ದ. ಸೇತುವೆ ಮಧ್ಯೆ ಅಪಘಾತವಾದ ಸ್ಥಿತಿಯಲ್ಲಿದ್ದಂತಹ BMW car ನಮಗೀಗ ಕಾಣಸಿಗ್ತಾ ಇದೆ. FSL ಅಧಿಕಾರಿಗಳು ಈಗ ಅದರ ಎಲ್ಲ ಮಾಹಿತಿಗಳನ್ನು ಪಡೆದುಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಶೋಧ ಕಾರ್ಯಾಚರಣೆ ನಡೀತಾ ಇದೆ SDRF ಮತ್ತು NDRF ಸಿಬ್ಬಂದಿಗಳಿಂದ. ಈಶ್ವರ್ ಮಲ್ಪೆ ಮುಳುಗು ತಜ್ಞರಿಂದಲೂ ಕೂಡ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಒಂದಿಷ್ಟು ಆಯಾಮಗಳಲ್ಲಿ ತನಿಖೆ ಮುಂದುವರಿತಾ ಇದೆ. ಮುಮ್ತಾಜ್ ಅಲಿ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಮುಮ್ತಾಜ್ ಅಲಿ ನಾಪತ್ತೆ ಹಿಂದಿದೆಯಾ ಆ ಮಹಿಳೆಯ ಕೈವಾಡ? ಒಬ್ಬ ಮಹಿಳೆಯ ಕೈವಾಡದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಅನುಮಾನಗಳು ಪೊಲೀಸರಿಗೆ ಕಾಡ್ತಾ ಇದೆ. ಆ ಮಹಿಳೆಯಿಂದ ಮುಮ್ತಾಜ್ ಅಲಿಗೆ ನಿರಂತರವಾಗಿ ಬ್ಲಾಕ್ ಮೇಲ್ ಆಗ್ತಾ ಇತ್ತ? ಹಾಗಾದ್ರೆ ಬೆದರಿಸುವಂತ ಕೆಲಸ ಆಗ್ತಿತ್ತ? ಮುಮ್ತಾಜ್ ಅಲಿಯ ವಿಡಿಯೋ ಮುಂದಿಟ್ಟು ಆ ಮಹಿಳೆ ಬ್ಲಾಕ್ ಮೇಲ್ಗೆ ಮುಂದಾಗಿದ್ಲ? ಹಾಗಾದ್ರೆ ಯಾವ ವಿಡಿಯೋ, ಆ ಮಹಿಳೆ ಯಾರು, ಆಕೆಗೆ ಸಪೋರ್ಟ್ ಮಾಡಿದಂತ ಆ ನಾಲ್ಕು ಜನ ಯಾರು? ಇದೆಲ್ಲವೂ ಕೂಡ ಸದ್ಯಕ್ಕೆ ನಿಗೂಢವಾಗಿದೆ. ಈ ಆಯಾಮದಲ್ಲಿ, ಬ್ಲಾಕ್ ಮೇಲ್ ಆಯಾಮದಲ್ಲಿ ಪೊಲೀಸರಿಂದ ತನಿಖೆ ಮುಂದುವರಿತಾ ಇತ್ತು. ಹಾಗಾದ್ರೆ ಆ ಮಹಿಳೆ ಮದುವೆ ಆಗುವಂತೆ ಬ್ಲಾಕ್ ಮೇಲ್ ಮಾಡ್ತಿದ್ಲಾ ಮುಮ್ತಾಜ್ ಅಲಿಗೆ? ಇಲ್ಲಿ ಮತ್ತೊಂದು ವಿಚಾರ ಕೂಡ ಇಲ್ಲ ಬೆಳಕಿಗೆ ಬರ್ತಾ ಇದೆ. ಮಸೀದಿ ವಿಚಾರದಲ್ಲಿ ಆ ನಾಲ್ವರಿಗೂ ಮುಮ್ತಾಜ್ಗೂ ಫೈಟ್ ಆಗಿತ್ತಂತೆ. ಆ ಮಹಿಳೆಗೆ ಸಾಥ್ ಕೊಟ್ಟಂತಹ ಆ ನಾಲ್ವರು ವ್ಯಕ್ತಿಗಳು ಯಾರು, ಯಾವ ಕಾರಣಕ್ಕಾಗಿ ಆಕೆಗೆ ಸಾಥ್ ಕೊಟ್ರು, ಇದೆಲ್ಲವೂ ಕೂಡ ನಿಗೂಢವಾಗಿದೆ. ಈ ಸಂಬಂಧಪಟ್ಟಂಗೆ ಪೊಲೀಸರಿಂದ ತನಿಖೆ ಮುಂದುವರಿತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.